ಕರ್ನಾಟಕ ಪ್ರಜಾಪರ ವೇದಿಕೆ, ಪ್ರಜಾಪರ ಟಿವಿ ವತಿಯಿಂದ ಸಾಧಕರಿಗೆ ರಾಜ್ಯ ಗೌರವ ಪ್ರಶಸ್ತಿ. ಸ್ಥಳ: ರವೀಂದ್ರ ಕಲಾಕ್ಷೇತ್ರ, ನಯನ ಸಭಾಂಗಣ. ಕಾರ್ಯಕ್ರಮಗಳು ಈ ಮಳಿಗ್ಗೆ ಹತ್ತು ಪಾಯಿಂಟ್ ಶೂನ್ಯ ಶೂನ್ಯಕ್ಕೆ ವಾದ್ಯಗೋಷ್ಠಿ ನಂತರ ಹನ್ನೊಂದಕ್ಕೆ ಮುಖ್ಯ ಅತಿಥಿಗಳಿಂದ ದೀಪ ಬೆಳಗಿಸಿ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಕವಿಗಳು, ಸಾಹಿತಿಗಳು, ಚಲನಚಿತ್ರ ನಟರು, ರಾಜಕಾರಣಿಗಳು, ಪತ್ರಕರ್ತರು, ಸಾಧಕ ಮಹಿಳೆಯರು, ಪೊಲೀಸ್ ಅಧಿಕಾರಿಗಳು ಮತ್ತು ಕನ್ನಡ ಪರ ಹೋರಾಟಗಾರರನ್ನು ರಾಜ್ಯ ಗೌರವ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುವುದು ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗ್‌ಗಳ ವಿತರಣೆ, ಮಹಿಳಾ ಪೌರ ಕಾರ್ಮಿಕರಿಗೆ ಸೀರೆ ವಿತರಣೆ ಮಾಡಲಾಗುವುದು.
ಶಂಕರ್. ಧನ್ಯವಾದಗಳು ಮೇಡಮ್, ಧನ್ಯವಾದಗಳು ಗೋವಿಂದ್ ಸರ್.
ನಮ್ಮ ಮುಂದಿನ ಪ್ರಶಸ್ತಿ ವಿಜೇತರು ಸಂವಿಧಾನದ ನಾಲ್ಕನೇ ಅಂಗವಾದಂತಹ ಪತ್ರಿಕೋದ್ಯಮದಲ್ಲಿ ಸಾಕಷ್ಟು ಹೆಸರನ್ನ, ಯಶಸ್ವಿಯನ್ನ ಪಡೆದಿರುವ.